Hi friends, welcome to my channel. ನಾನು ಖುಷಿ ವ್ಲಾಗ್ಸಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ನೋಡಿ, ನಾವು ಇವು ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ನಾನು ಸೂಪರ್ ಮಾರ್ಕೆಟ್ ಒಂದು ವಿಡಿಯೋ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡಿದ್ದೀವಿ. ಇದು ನೈಟು ಹೋಗಿದ್ದು. ನೈಟ್ ಅಂದರೆ 7:30 8 ಗಂಟೆ ಆಗಿತ್ತು. ನನ್ನ ಮಕ್ಕಳಿಬ್ಬರು ಕೂಡ ಬರ್ತೀನಿ, ನಾವು ಬರ್ತೀವಿ, ನಾವು ಬರ್ತೀವಿ ಅಂತಂದರು. ಹಾಗಾಗಿ ಕಾರಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಸೂಪರ್ ಮಾರ್ಕೆಟಲ್ಲಿ ಗ್ರಾಸರೀಸ್ ಮುಗ್ದೋಗಿತ್ತು, ಕೆಲವೊಂದೆಲ್ಲ ತರಬೇಕಿತ್ತು. ಇವರು ನಾವೇ ಹೋಗ್ತೀವಿ ಮಮ್ಮಿ ಡ್ಯಾಡಿ ನಾನು ಅಂತ ಹೇಳ್ದವರು. ಸರಿ, ಅಲ್ಲಿ ಗೊತ್ತಾಗಲ್ಲ. ಆಮೇಲೆ ಅಲ್ಲಿ ಸೂಪರ್ ಮಾರ್ಕೆಟ್ ಹತ್ರನೇ ನಾವು ತರಕಾರಿ ಕೂಡ ಅಲ್ಲೇ ತಗೊಳ್ಳೋದು. ಒಂದು ಅಂಗಡಿ ಇದೆ, ತುಂಬ ಅಂದರೆ ತುಂಬ ಫ್ರೆಶ್ ಆಗಿರುತ್ತೆ ತರಕಾರಿ ಎಲ್ಲ. ಹಾಗೆ ತರಕಾರಿ ಎಲ್ಲ ಬೇಕಿತ್ತು ಸ್ವಲ್ಪ. ಎಲ್ಲದನ್ನು ಬರೆದು ಲೀಸ್ಟ್ ಮಾಡಿ ಕೊಟ್ಟು ಕಳ್ಸಿದ್ರೆ ಕೊಟ್ಟು ಕಳ್ಸೋಕ್ಕಾಗಲ್ಲ, ಆಮೇಲೆ ಮತ್ತೆ ಮತ್ತೆ ಫೋನ್ ಮಾಡ್ತಿರ್ತಾರೆ. ಅದಕ್ಕೆ ಹಾಗಾಗಿ ನಾನು ಬರ್ತೀನಿ, ಎಲ್ಲರೂ ಹೋಗ್ಬಿಟ್ಟು ಬರೋಣ ಅಂತೇಳಿ ಎಲ್ಲರೂ ಹೋಗೋಣ ಅಂತ ಹೊರಟ್ವಿ.
ಕಾವೇರಿ ಬೇಕ್ರಿ.
ನೋಡಿ, ನಮ್ಮ ಗುಬ್ಬಿನಲ್ಲಿ ಇದು ನಮ್ಮ ಮನೆ ನಿಯರೇ ಸ್ವಲ್ಪ ಮೈನ್ ರೋಡಲ್ಲಿ, ಮೈನ್ ರೋಡ್ ಹಿಂಗಿದೆ ಕಾವೇರಿ ಬೇಕ್ರಿ.
ಟ್ರೆಂಡ್ಸ್.
ಮೈನ್ ರೋಡಲ್ಲೇ, ಮೈನ್ ರೋಡ್ ಪಕ್ಕದಲ್ಲೇ ನಿಯರ್ ಸ್ವಲ್ಪ ಕಾವೇರಿ ಬೇಕ್ರಿ ಅಂತ ಗುಬ್ಬಿಗೆ ನಂಬರ್ 1 ಬೇಕ್ರಿ. ತುಂಬ ಚೆನ್ನಾಗಿರುತ್ತೆ ಐಟಮ್ಸ್ ಎಲ್ಲ, ಕೇಕ್ ಆಗಲಿ ಪ್ರತಿಯೊಂದೂ. ಇಲ್ಲಿ ಸಾಫ್ಟ್ ಕೇಕ್ ಮಾಡ್ತಾರೆ, ಸ್ವೀಟ್ ಬನ್ ಥರ ಇರುತ್ತೆ. ಬಟ್ ಕೇಕಲ್ಲ, ಬನ್ನು ಅಲ್ಲ, ಸೂಪರ್ ಅಂದರೆ ಸೂಪರಾಗಿರುತ್ತೆ. ನನ್ನ ಫೇವ್ರೇಟ್ ಅದು. ಯಾವಾಗಲೂ ನಾನು ಕಾವೇರಿ ಬೇಕ್ರಿನಲ್ಲಿ ಆ ಸ್ಪಾಂಜ್ ಕೇಕ್ ತರಿಸ್ಕೊತೀನಿ. ನೋಡಿ, ತರಕಾರಿ ಅಂಗಡಿ ಇದೇನೆ. ಇದು ವಿವಿರ ಸೂಪರ್ ಮಾರ್ಕೆಟ್ ಅಂತ. ನಾವು ಇಲ್ಲಿ ಭಾಳ ವರ್ಷಗಳಿಂದ ಇಲ್ಲೇ ನಾವೆಲ್ಲ ಗ್ರೋಸರಿ ತಗೊಳ್ಳೋದು. ಮುಂಚೆ ಎಲ್ಲ ಅಲ್ಲಿ ಸಿಟಿ ಒಳಗಡೆ ಒಂದು ಶೆಟ್ರ್ ಅಂಗಡಿ ಅಂತ ಇತ್ತು, ಶೆಟ್ರ್ ಅಂಗಡಿನಲ್ಲೇ ತಗೊಳ್ಳೋವು. ಬಟ್ ಯಾಕೋ ಅಲ್ಲಿ ಐಟಮ್ ಅಷ್ಟು ಕ್ವಾಲಿಟಿ ಇರ್ತಿರಲಿಲ್ಲ. ಕೆಲವೊಂದೆಲ್ಲ ತಂದಿದ್ದು ಒಂದು 2 ಡೇಸ್ಗೆಲ್ಲ ಹುಳ ಆಗ್ಬಿಡೋದು. ಅದಕ್ಕೆ ಇವಾಗ ಸೂಪರ್ ಮಾರ್ಕೆಟಲ್ಲೇ ಎಲ್ಲ ಚೆನ್ನಾಗಿರುತ್ತೆ ಐಟಮು. ಹಾಗಾಗಿ ಸೂಪರ್ ಮಾರ್ಕೆಟಲ್ಲೇ ಪ್ರತಿಯೊಂದೂ ಎಲ್ಲ ತಗೊಂಬರ್ತೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ರತಿಯೊಂದು ಎಲ್ಲ ಸಿಗುತ್ತೆ ಅಲ್ಲೇ. ಮತ್ತು ತರಕಾರಿ ಕೂಡ, ತರಕಾರಿಗೂ ಬೇರೆ ಕಡೆ ಹೋಗ್ಬೇಕು ಅನ್ನೋಂಗಿಲ್ಲ, ಮುಂದೆಗಡೆನೇ ತರಕಾರಿ ಅಂಗಡಿ ಇದೆ. ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ. ಹಾಗಾಗಿ ಭಾಳ ವರ್ಷದಿಂದನೂ ನಾವು ಇಲ್ಲೇ ತೊಗೊಳ್ಳೋದು. ಇದನ್ನೆಲ್ಲ ನನ್ನ ಮಗಳು ವೀಡಿಯೋ ಮಾಡ್ಕೊಂಡಿದ್ದಾಳೆ ನೋಡಿ. ನಮ್ಮ ಖುಷಿ ಕರ್ಕೊಂಡು ಹೋಗ್ಬಿಟ್ರೆ ನನಗೆ ತಲೆ ಕೆಟ್ಟು ಗೊಬ್ಬರ ಮಾಡಾಕ್ಬಿಡ್ತಾಳೆ. ಅದು ಬೇಕು ಇದು ಬೇಕು, ಅದು ನೋಡು ಮಮ್ಮಿ ಇದು ನೋಡು ಮಮ್ಮಿ ಅಂತ. ಅದಕ್ಕೆ ಅವ್ರ ಡ್ಯಾಡಿ ಬರಲೇ ಇಲ್ಲ, ನೀನೇ ಕರ್ಕೊಂಡು ಹೋಗ್ಬಿಡು, ನೀನೇ ತಗೊಂಡ್ಬಿಡು ಏನೇನು ಬೇಕು ಅಂತ. ಅವ್ರು ಆಚೆಗಡೆ ಈ ಸೂಪರ್ ಮಾರ್ಕೆಟ್ ಪಕ್ಕನೇ ನಮ್ಮ ಮನೆಯವರು ಕೆಲಸ ಮಾಡಿದ್ದಾರೆ, ಅವ್ರದ್ದು ಸತೀಶಣ್ಣ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ಬೇಕ್ರಿ ಇದೆ. ಅವರು ಕಾಲ್ ಮಾಡಿದರು ಬೆಳಗ್ಗೆ, ಅವ್ರ ಹತ್ರ ಮಾತಾಡ್ತಿರ್ತೀನಿ ನಾನು, ನಿಮ್ಗೆ ಏನೇನು ಬೇಕೆಲ್ಲ ತಗೊಂಬರೋಗ್ರಿ ಅಂತ. ಅವ್ರು ಆಚೆಗಡೆನೇ ಇದ್ದರು. ಹಾಗೆ ನಾವು 3 ಜನನೂ ಒಳಗಡೆ ಹೋಗಿ ನಮಗೆ ಬೇಕಾದಂಥ ಐಟಮ್ಗಳನ್ನೆಲ್ಲ ತಗೊಳ್ತಾ ಇದ್ದೀವಿ.
ಮಕ್ಳಿಗೆ ಹಿಂಗೆ ಅಂಗಡಿಗೆ ಕರ್ಕೊಂಡು ಹೋಗೋದೇ ಏನೋ ಒಂಥರ ಖುಷಿ ಅವ್ರಿಗೂ. ಹಿಂಗೆಲ್ಲ ಏನಾದರೂ ಶಾಪಿಂಗ್ ಮಾಡೋದು, ಅದರಲ್ಲೂ ತುಮಕೂರು ದೊಡ್ಡ ದೊಡ್ಡ ಮಾಲ್ಗಳಿಗೆ ಹೋಗ್ಬಿಟ್ರಂತೂ ನಮ್ಮ ಖುಷಿನ ಎಲ್ಲವಳೆ ಅಂತ ಆ ಮಾಲಲ್ಲೇ ಅನೌನ್ಸ್ ಮಾಡಿಸ್ಬೇಕಾಗುತ್ತೆ. ಹಂಗೆ ಓಡಾಡ್ಬಿಡ್ತಾಳೆ ಅದ್ರ ತುಂಬ. ನೋಡಿ ನೋಡಿ, ಅದು ಚಿಕ್ಕ ಬ್ಯಾಗ್ ತಗೊಳಮ್ಮ ಸಾಕು ಅಂತಂದರೆ ಹೋಗಿ ಟ್ರಾಲಿ ತಳ್ಕೊಂಡು ಬಂದವಳೆ. ಇಲ್ಲ, ಅವಳು ತಂದಿದ್ದು ಒಳ್ಳೇದೇ ಆಯಿತು. ಎಲ್ಲ ದಿನಸಿ ಸಾಮಾನುಗಳೆಲ್ಲ ತೊಗರಿಬೇಳೆ ಕಡಲೆಬೇಳೆ ಎಲ್ಲ ಸ್ವಲ್ಪ ವೇಟ್ ಇರ್ತಾವಲ್ವ, ಅವಳು ತಂದಿದ್ದು ಒಳ್ಳೇದೇ ಆಯಿತು.
ಸ್ವಲ್ಪ ದೊಡ್ಡ.
ಆದರೂ ಸ್ವಲ್ಪ ತೀಟೆ ಜಾಸ್ತಿ. ಅದು ಆ ಟ್ರಾಲಿ ತಗೊಂಡು ಎಷ್ಟು ಜನಕ್ಕೆ ಗುದ್ದಿದಾಳೋ ಅಲ್ಲಿ ಸೂಪರ್ ಮಾರ್ಕೆಟ್ ಒಳಗೆ, ಅದಂತೂ ಲೆಕ್ಕನೇ ಇಲ್ಲ. ನೋಡಿ, ನಮ್ಮ ಗುಬ್ಬಿನಲ್ಲಿ ಈ ಥರ ಸೂಪರ್ ಮಾರ್ಕೆಟ್ಗಳಿದೆ. ನೋಡಿ, ನಾನು ಡ್ರೆಸ್ ಕೂಡ ಹಾಕಿಲ್ಲ, ನೈಟಿನಲ್ಲೇ ಹೋಗಿದ್ದೆ. ನಾನು ಹೋಗೋ ಐಡಿಯಾ ಇರಲಿಲ್ಲ. ಇವರು ಸಡನ್ಲಿ ಎಲ್ಲರೂ ಹೋಗೋಣ ಎಲ್ಲರೂ ಹೋಗೋಣ ಅಂತ ಅಂದ್ರಲ್ಲ, ಹಾಗಾಗಿ ಏನಾಗಲ್ಲ ಬಾರಪ್ಪ ಸ್ವೆಟ್ರ್ ಹಾಕೊಂಡಿದ್ಯಲ್ಲ ಅಂತಂದರು ನಮ್ಮ ಮನೇಲಿ. ಹಾಗಾಗಿ ಹಂಗೆ ಹೋಗಿದ್ದೀನಿ.
ಎಷ್ಟು ಹಾಕಿದ್ದಾರೆ ಅವರಿಗೆ? ಒಂದು, ಎರಡು.
ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ವಿವಿರಾ ಸೂಪರ್ ಮಾರ್ಕೆಟ್ ಅಂತ ಇದ್ರ ಹೆಸರು. ತುಂಬ ಚೆನ್ನಾಗಿ ನಮ್ಮ ಗುಬ್ಬಿ MG road ಇದೆ, ತಾಲೂಕು ಆಫೀಸ್ ರೋಡು, ಆ ರೋಡಲ್ಲಿದೆ ಇದು. ನಮ್ಮ ಮಕ್ಕಳು ಸ್ಕೂಲೆಲ್ಲ ಇದ್ರ ಪಕ್ಕನೇ ಸ್ವಲ್ಪ ದೂರ, ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಹೈವೇನಲ್ಲೇ ಇರೋದು. ನೋಡಿ, ಇವರು ತಗೊಳ್ಳೋದೆಲ್ಲ ಈ ಥರ ಐಟಮ್ಗಳು,
ಹಾ ಖುಷಿ, ಅದೇನೋ ಜಾಮಿಟ್ರಿ ಬಾಕ್ಸ್.
ಅದಕ್ಕೆ ಬರೋದು. ನಾವು ತಗೊಳ್ಳೋದೆಲ್ಲ ಈ ಥರ ಐಟಮ್ಗಳು. ನಾವು ಹಿಂಗೆ ಫುಡ್ಡು ಪ್ರಿಪ್ರೇಷನ್ ಆದರೆ ಅವರು ರೆಡಿಮೇಡ್ ಫುಡ್ ತಗೊಳ್ಳೋದು. ನೋಡಿ, ಹಿಂಗೆಲ್ಲ ಒಂದೊಂದು ಕಡೆ ಒಂದೊಂದು ಇಟ್ಟಿದ್ದಾರೆ. ಚೆನ್ನಾಗಿರುತ್ತೆ ಐಟಮ್ ಎಲ್ಲ, ಕ್ವಾಲಿಟಿ ಇರುತ್ತೆ. ನಾನು ನೋಡೋಣ ಹಂಗೆ ಸಂಕ್ರಾಂತಿ, ನಾವು ತಿರುಪತಿ ಪ್ಲ್ಯಾನ್ ಬೇರೆ ಇದೆ ಅಲ್ವಾ, ಮತ್ತೆ ಬಂದು ಅಯ್ಯೋ 50 ಸರಿ ಅಂಗಡಿಗೆ ಹೋಗೋಕ್ಕಾಗಲ್ಲ ಅಂತ. ಹಾಗೆ ಸಂಕ್ರಾಂತಿಗೂ ಈ ಬೆಲ್ಲ ಎಲ್ಲ ಹಚ್ಚಿ ಮಡಿಕೊಬಿಡ್ಬೇಕಲ್ವ, ಇನ್ನು ಎಳ್ಳು ಬೆಲ್ಲ ಮಾಡಲಿಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಹಾಗೆ ಆಗುತ್ತೆ. ಆಮೇಲೆ ಸ್ವಲ್ಪ ನನಗೀಗ ಅಷ್ಟು ದಿನಸಿ ಸಾಮಾನು ಅಷ್ಟು ಬೇಕಾಗಲ್ಲ, ಯಾಕಂದರೆ ಅಡುಗೆ ಕೆಲಸ ಮುಗ್ದಿದೆ. ಹಾಗಾಗಿ ಜನ ಕಮ್ಮಿ. ಜನ ಕಮ್ಮಿ ಅಂತಂದರೆ ನಮ್ಮ ಮನೇಲಿ ಯಾವಾಗಲೂ ಊಟ ತಿಂಡಿ ವ್ಯವಸ್ಥೆ ಇದ್ದೇ ಇರುತ್ತೆ. ಬಟ್ ಆದ್ರೂ ಸ್ವಲ್ಪ ಕಮ್ಮಿ. ಬಟ್ ನಾನು ಜಾಸ್ತಿ ಹೆವಿ ತಗೊಂಬಂದು ಇನ್ನು ತಿಂಗ್ಳಾನ್ಗಟ್ಲೆಗೆ ಒಂದು 3-4 ತಿಂಗ್ಳಿಗೆ ಆಗೋವಷ್ಟು ದಿನಸಿ ಸಾಮಾನನ್ನ ನಾನು ತಂದು ಮಡಿಕೊಳ್ಳಲ್ಲ. ಯಾಕಂದರೆ ಸಿಟಿಲೇ ಇದ್ದೀವಿ, ಹೋಗಿ ಅವಾಗವಾಗ ನಮ್ಮ ತರಕಾರಿ ಕೂಡ ನಾನು ಫ್ರಿಜ್ಜಲ್ಲಿ ಏನೂ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಏನಪ್ಪ ಸ್ಟೋರ್ ಮಾಡಿ ಇಟ್ಕೊತೀನಿ ಅಂದರೆ ಕರ್ಬೇವಿನ ಸೊಪ್ಪೊಂದು, ಕರ್ಬೇವಿನ ಸೊಪ್ಪು ಗಿಡ ಹಾಕಿದ್ದೀನಿ, ಅದು ಇನ್ನೂ ದೊಡ್ಡದಾಗಿಲ್ಲ. ಅದು ದೊಡ್ಡದಾದರೆ ಅದು ಫ್ರಿಜ್ಜಲ್ಲಿ ಕ್ಯಾನ್ಸಲ್ ಆಗುತ್ತೆ. ಕೊತ್ತಂಬರಿ ಮತ್ತು ಹಸಿಮೆಣ್ಸಿನ್ಕಾಯಿ ಇಷ್ಟೇ. ಇನ್ನು ತೆಂಗಿನಕಾಯಿ, ಇನ್ನು ಅವೆಲ್ಲ ಮಾಮೂಲಿ.
ಓಕೆ, ಎಲ್ಲ ತಂದ್ಕೊಟ್ಟು.
ಕ್ಯಾರೆಟ್ ಆಗಲಿ ಹುಳ್ಳಿಕಾಯಿ ಆಗಲಿ ನಾನು ಏನೂ ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ. ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಅದು ಏನೂ ಟೇಸ್ಟ್ ಇರೋಲ್ಲ ಫ್ರಿಜ್ಜಲ್ಲಿ ಸ್ಟೋರ್ ಮಾಡೋ ಅಂಥದ್ದು. ಆಮೇಲೆ ನಮ್ಮನೇಲಿ ಏನು ಗೊತ್ತಾ, ಈಗ ನಾಳೆಗೆ ಏನು ಬೇಕೋ ಆವಾಗಲೇ ಸಿಟಿ ನಿಯರ್ ಇದೆ, ಅದಕ್ಕೋಸ್ಕರ ಹಂಗಾಗುತ್ತೆ. ಸಿಟಿ ನಿಯರ್ ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಎಲ್ಲರಿಗೂ ಆ ಥರನೇ ಚಾನ್ಸ್ ಇರಲ್ಲ. ನಮಗೆ ಹತ್ರನೇ ಇದೆ ಅಲ್ವಾ, ಯಾರಾದರೂ ಒಂದು ನಿಮಿಷ ತಂದು ಕೊಡ್ತಾರೆ ಏನಾದರೂ ಹೇಳಿದ್ರೆ. ನಮ್ಮ ಮನೇಲಿ ಹುಡುಗರು ಜಾಸ್ತಿ ಇದ್ದಾರಲ್ಲ, ಸಂಜಯ್ ಆಗಲಿ ರಂಗಸ್ವಾಮಿ ಆಗಲಿ, ಇನ್ನೊಬ್ಬ ನಮ್ಮ ಮಗ ಒಬ್ಬ ಇನ್ನೊಬ್ಬ ಇದ್ದಾನೆ ಆದಿ ಅಂತ, ಅವನು ಸ್ವಲ್ಪ ಇಲ್ಲೆಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ನಿಮ್ಮ ಕಣ್ಣಿಗೆ ವೀಡಿಯೋಗೆ. ಅವನು ನಮಗೆ ಕೆಲಸ, ನಮ್ಮ ಹತ್ರ ಕೆಲಸ ಬಿಟ್ಟು ಜಿಮ್ಮು ಕೋಚರಾಗಿ ಸೇರ್ಕೊಂಡಿದ್ದಾನೆ.
ಜಿಮ್.
ಮುಂಚೆ ಎಲ್ಲ ನಮ್ಮ ಮನೆಯವ್ರ ಹತ್ರನೇ ಗಾರೆ ಕೆಲಸ ಮಾಡೋನು, ನಮ್ಮ ಭಾವ ಅವ್ರ ಮಗ, ನಮ್ಮ ಓರ್ಗಿತಿಯವ್ರ ಮಗ. ಈಗ ಸ್ವಲ್ಪ ಜಿಮ್ ವರ್ಕಲ್ಲಿದ್ದಾನೆ ಅವನು.
ಇವಾಗ
ಹಾಗಾಗಿ ಅವನು ಇದ್ದಿದ್ದರೆ ಅವನಾಗಲಿ ಆ ಥರ ಏನಿಲ್ಲ, ಯಾರಿಗಾದರೂ ಕಾಲ್ ಮಾಡಿ ಹೇಳಿದ್ರೆ ಮಕ್ಳನ್ನ ಕರ್ಕೊಂಬರೋದಾಗಲಿ ಪ್ರತಿಯೊಂದಕ್ಕೂ ಯಾರಾದರೂ ಬಂದು ತಂದು ಕೊಡ್ತಾರೆ.
ಯಾರು ಕರೆದ್ರು ಬರ್ತಾರೆ.
ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬರೋದು ಎಲ್ಲ ಮಾಡ್ತಾರೆ. ತುಂಬ ಹುಡುಗರು ಸಪೋರ್ಟ್ ಆಗಿದ್ದಾರೆ ನಮ್ಮ ಮನೆಯವರಿಗೆ. ಕೆಲಸದವರೆಲ್ಲ ಇದ್ದಾರಲ್ಲ ಅವರೆಲ್ಲ ನೋಡಿ. ಇದೇ ಸೂಪರ್ ಮಾರ್ಕೆಟ್, ವಿವಿರಾ ಸೂಪರ್ ಮಾರ್ಕೆಟ್ ಅಂತ. ಕೆಲವೊಂದು ಸರಿ ಹಬ್ಬಗಳಿಗೆಲ್ಲ ಆಫರ್ ಬಿಟ್ಟಿರ್ತಾರೆ. ಆಫರ್ ಅಂದರೆ ಅದೇ 2000 ಐಟಮ್ ತಗೊಂಡ್ರೆ 3000, ಅದು 1000 1000ಗೆ ಒಂದೊಂದು ಏನಾದರೂ ಈ ದಿನಸಿ ಸಾಮಾನುಗಳನ್ನೇ ಕಮ್ಮಿ ಇರೋ ಅಂಥದ್ದನ್ನು ಕೊಡ್ತಾರೆ ಗಿಫ್ಟ್ ಥರ.
50.
ಯುಗಾದಿ ಟೈಮಲ್ಲಿ ನಾವೀಗ ಮಾಮೂಲಿ ಕಸ್ಟಮರಾಗಿ ಹೋಗಿದ್ದೀವಿ. ನೋಡಿ, ಇದು ವಿವರ ಸೂಪರ್ ಮಾರ್ಕೆಟ್ ಬಿಲ್ ತೋರಿಸ್ತಾ ಇದ್ದಾಳೆ ನನ್ನ ಮಗಳು, ವೀಡಿಯೋ ಮಾಡ್ಕೊತೀನಿ ವೀಡಿಯೋ ಮಾಡ್ಕೊತೀನಿ ಅಂತ ಎಲ್ಲ.
ಒಂದು ಸತಿ ಟೋಟಲ್ ತೋರ್ಸೋಣ. ಎಲ್ಲೋಯ್ತವ? ಇಲ್ಲೈತಿ.
ನೋಡಿ ಬಿಲ್ ತೋರ್ಸೋಕತೆ ನೋಡಿ ಅವಳು.
ಟೋಟಲ್
1000.
ಟೋಟಲ್ ಅನ್ನೋದನ್ನು ಬೆಟ್ಟಲ್ಲಿ ಮುಚ್ಕೊಂಡು
ಆಮೇಲೆ ಓಪನ್ ಮಾಡ್ತೀನಿ.
ಟೋಟಲ್ ಅಷ್ಟಾಗಿದೆಯಂತೆ. ಅಯ್ಯೋ, ಮನೆಗೆ ಸಾಮಾನಿಗೆ ಇವಾಗಿನ ಇದಕ್ಕೆ ಎಷ್ಟು ದುಡ್ಡು
ನಮ್ದು ಎಷ್ಟು ಐಟಮ್ಸ್ ಇದೆ ಅಂದರೆ.
430 rupees.
ಸಾಕಾಗೋದೇ ಇಲ್ಲ. ಎಷ್ಟು ದುಡ್ಡಿದ್ರೂ ಏನು ಏನು ತಂದು ತಿನ್ನೋಕ್ಕಾಗಲ್ಲ.
33 items ಆಗಿದೆ ನಮ್ಮದು.
ಭಾಳ ಅಂದರೆ ಭಾಳ ಎಲ್ಲ ದುಬಾರಿ.
ನೀನು ತೆಗ್ದಿಕ್ಕೋ.
ಈಗ ಬಿಲ್ ಚೆಕ್ ಮಾಡಬೇಕಲ್ಲ ನೋಡಿ, ಚೀಲ ಹಿಡ್ಕೊಂಡು ಕೂತಿದೆ ಮೇಡಮ್, ಚೆಕ್ ಮೇಡಮ್.
ನೋಡ್ರಿ, ನಮ್ಮ ಖುಷಿ ಹೆಂಗ್ ಕೂತಿದ್ದಾಳೆ.
ಮಮ್ಮಿ ನೀನು ಹೇಳು ನಾನು ತಗೊಳ್ತೀನಿ, ಮಮ್ಮಿ ನೀನು ಹೇಳು ನಾನು ತಗೊಡ್ತೀನಿ ಅಂತ ಹೇಳ್ಕೊಂಡು ನಾನು ತಲೆ ತಿಂದು ನೋಡ್ರಿ. ಫಸ್ಟಲ್ಲಿ ಏನು ತಕ್ಕೊಡ್ತಾ ಇದ್ದಾಳೆ ನೋಡಿ ಅವಳು. ಫಸ್ಟ್ ಏನು ತಕ್ಕೊಡ್ತಾ ಬೈತಾ ಇದ್ದೀನಿ ನಾನು ಏನು ಹೇಳ್ತಾ ಇದ್ದೀನಿ, ನೀನೇನು ತಕ್ಕೊಡ್ತಾ ಇದ್ದೀಯ ಅಂತ. ಈಗ ಸೈಲೆಂಟ್ ಆಗ್ಬಿಟ್ಲು, ಬೈತತೆ ಅಂತ. ತೆಗೆದು ತೆಗೆದು ನಾನು ಹೆಸ್ರು ಕಾಳು ಹೆಸ್ರು ಕಾಳು ತಕ್ಕೊಡು ಅಂದರೆ ಏನು ತಕ್ಕೊಟ್ಟಿದ್ದಾಳೆ ನೋಡಿ.
ಹೆಸರು ಎಸ್.
ನೋಡಿ ಫ್ರೆಂಡ್ಸ್,
ಹ್ಞೂ, ಅದು ಹೆಸ್ರು ಕಾಳು, ಇದಂತ ಹೆಸ್ರು ಕಾಳು.
ಕಾಳು ಅಂದ್ರೆ ಇದು.
ಅದು ವಿಡಿಯೋ ವಾಯ್ಸು ಅದನ್ನೇ ಕೊಡಬೇಕಿತ್ತು, ನಾವು ನಗಾಡ್ತಿದ್ವಲ್ಲ, ಅದು ಸರಿಯಾಗಿ ಇದಾಗಲಿಲ್ಲ. ನೋಡಿ, ಇದ ಹೆಸ್ರು ಕಾಳು, ಹೆಸ್ರು ಕಾಳು ಕೊಡಮ್ಮ ಅಂತ ನಾನು ಹೇಳಿದ್ರೆ ಕೊಡ್ತೀನಿ ಕೊಡ್ತೀನಿ, ಹಾಂ ಈಗ ಕೊಟ್ಟೆ ಹೆಸ್ರು ಕಾಳು ಅಂತೇಳಿ ತೆಗೆದು ಕೊಡ್ತಾ ಇದ್ದಾಳೆ.
ನಿಧಾನಕ್ಕಿಕ್ಕೋ, ಹೊಡ್ದ್ಗಿಡ್ದು ಓಡಿದ್ರು.
ಈ ಥರ ಕಾಮಿಡಿ ಪೀಸ್ ನಮ್ಮ ಖುಷಿ ಇಲ್ಲ ಕಡಿ.
ನೋಡಿ ಹೆಸರು ಕಾಳು.
ಇನ್ನೆಲ್ಲ
ನನಗೆ ಇಲ್ಲೊಂದು ವಿಷಯ ಹೇಳಬೇಕು, ಹೆಸ್ರು ಕಾಳು ಮತ್ತು ಹುರುಳಿಕಾಳು ಎಲ್ಲ ಅಮ್ಮರು ಬೆಳೀತಾರೆ. ಆದರೂ ನಾನು ಸೂಪರ್ ಮಾರ್ಕೆಟಲ್ಲಿ ತರ್ತೀನಿ. ಯಾಕಂತಂದರೆ ಅಮ್ಮರು ಬೆಳೆಯೋದು ಸ್ವಲ್ಪ ನನಗೆ ಯಾಕೋ ಅದು ಚೆನ್ನಾಗಿರುತ್ತೆ, ಬಟ್ ಯಾಕೋ ಗೊತ್ತಿಲ್ಲ, ಜಾಸ್ತಿ ಈಗ ಕಣಕ್ಕೆಲ್ಲ ಹಾಕಿರ್ತಾರಲ್ವ, ಅದು ಕಲ್ಲೆಲ್ಲ ಜಾಸ್ತಿ ಇರುತ್ತೆ.
ಎಷ್ಟಿದು? 1 ಕೆಜಿ ಬರಲ್ವಾ?
ಈಗ ಸೂಪರ್ ಮಾರ್ಕೆಟಲ್ಲಾದರೆ ಏನು ಕಸ ಕಡ್ಡಿ ಏನೂ ಇರಲ್ಲ.
ಅಲ್ಲ, ಇದು ಒಂದು ಪ್ಯಾಕೆಟ್ ಎಲ್ಲ 1 ಕೆಜಿ ಬರಲ್ವಾ?
ಹಾಗಾಗಿ ನಾನು ಇಷ್ಟಪಡಲ್ಲ. ನಮ್ಮ ಅಮ್ಮ ಅದೇ ಹೇಳ್ತಿರ್ತೈತಿ, ನಿನಗೆ ಯಾರು ಹೇಳೋಕ್ಕಾಗುತ್ತೆ, ನಿನ್ಗೆ ಯಾರು ಒಪ್ಸೋಕ್ಕಾಗುತ್ತೆ ಅಂತ ಬೈತಿರುತ್ತೆ ನಮ್ಮಮ್ಮ.
ಹೆಸರು
ಬಟ್ ಜಾಲ್ಸ್ಕೋಬೇಕು, ಅದೆಲ್ಲ ರಿಸ್ಕು. ಇದಾದರೆ ತುಂಬ ಚೆನ್ನಾಗಿರುತ್ತೆ, ಹೆಸ್ರು ಕಾಳಾಗಲಿ ಹುರುಳಿಕಾಳಾಗಲಿ ಏನೂ ಒಂದು ಕಡ್ಡಿ ಕಸ ಏನೂ ಇರಲ್ಲ.
ಬಾದಾಮಿ ಇಷ್ಟ ಆದರೆ
ಹಾಗಾಗಿ ನಾನು ಸೂಪರ್ ಮಾರ್ಕೆಟಲ್ಲೇ ತರ್ತೀನಿ.
ತೊಗರಿಬೇಳೆ ಎಲ್ಲ ಇದು
ನೋಡಿ ಅಚ್ಚು ಬೆಲ್ಲ ಕೂಡ ತಂದಿದ್ದೀನಿ, ನೋಡೋಣ. ಅದೇ ನನಗೆ ಇನ್ನು ತಿರುಪತಿಗೆ ಹೋಗಿ ಬಂದರೆ
ಇದ್ರ ಮೇಲೆಲ್ಲ ಇಲ್ಲಿರೋ ಸೂಪರ್ ಮಾರ್ಕೆಟ್
ಮಧ್ಯ ಮಧ್ಯ ಏನಾದರೂ ಕೆಲಸ ಕಾರ್ಯ ಅಂದರೆ ಬೆಲ್ಲ ಎಲ್ಲ ಹಚ್ಚಿಕ್ಕೊಳ್ಳೋಕ್ಕಾಗಲ್ಲ. ನಾನು ರೆಡಿಮೇಡ್ ತರಲ್ಲ ಇದನ್ನು, ಎಳ್ಳು ಬೆಲ್ಲನ
ನೋಡಿ.
ಸ್ವಲ್ಪ ಬುಕ್ ಕಡೆ ಮಾತಾಡ್ಬೇಕು.
ಮನೆಯಲ್ಲೇ ಮಾಡೋದು.
ಗೋಡಂಬಿ,
ಭಾಳ ವರ್ಷದಿಂದ ನಾನು ಮನೆಯಲ್ಲೇ ಮಾಡೋದು, ಕೊಬ್ಬರಿ ಎಲ್ಲ ಹೆಚ್ಚಿ ಇಟ್ಕೊಳ್ಳೋದು ಕೆಲಸ ಇದ್ದೇ ಇರುತ್ತೆ.
ದ್ರಾಕ್ಷಿ ಗೋಡಂಬಿ ಮೇಲೆ ಯಾಕಿಲ್ಲ?
ಹಾಗಾಗಿ ನೋಡೋಣ ಅಂತ ತಂದಿದ್ದೀನಿ, ಶೇರ್ ಮಾಡ್ಕೊಳ್ತೀನಿ ನಿಮ್ಮೊಂದಿಗೆ ನಾನು ಎಳ್ಳು ಬೆಲ್ಲ ಯಾವ ಥರ ಮಾಡ್ತೀನಿ ಅಂತ.
ನಾಳೆಗೆ ಎಲ್ಲ ಖಾಲಿ ಮಾಡ್ಬಿಡು. ಒಂದು ಸ್ವಲ್ಪ ತಿರುಪತಿಗೆ ಹೋಗೋ ತನಕ ಇರಲಿ.
ಸಂಡೇ ನಾವು ತಿರುಪತಿಗೆ ಹೊರಟಿದ್ದೀವಿ. ಸಂಡೇ ಮುಗಿಸ್ಕೊಂಡು ಮಂಡೇನೂ ಏನಾದರೂ ಅಲ್ಲೇ ನಿಯರ್ ಏನಾದರೂ
ಮತ್ತೆ ಹಸೆವೆ.
ಉಂಡೆ ಬೆಲ್ಲ.
ಪ್ಲೇಸ್ಗಳೆಲ್ಲ
ಮಂಡೆ ಹಂಗಾರೆ ಸ್ಕೂಲಿಗೆ ರಜಾನ?
ನೋಡ್ಕೊಂಬರೋದು ಏನು ಮಾಡೋದು ಅಂತ ಗೊತ್ತಿಲ್ಲ, ನೋಡಬೇಕು. ಅಲ್ಲಿ ಹೋದ್ಮೇಲೆ ದರ್ಶನ ಆಗಿ ಹತ್ತಿಂದ ಹೊರಟಾಗ ಗೊತ್ತಾಗುತ್ತೆ. ನಮ್ಮ ಮನೆ ದೇವರು ತಿರುಪತಿ ವೆಂಕಟರಮಣ ಸ್ವಾಮಿ. ನಮಗೆ ಅಲ್ಲಿ ತಿರುಪತಿಗೆ ಹೋಗೋದು ಅಂತಂದರೆ ನನಗೆ ಕ್ಷಣ ಕ್ಷಣವೂ ಕಾಯ್ತಾ ಇರ್ತೀನಿ. ನನಗೆ ತುಂಬ ಅಂದರೆ ತುಂಬ ಅಂದರೆ ತುಂಬ ಇಷ್ಟವಾದ ದೇವರು ಶ್ರೀಮನ್ನಾರಾಯಣ. ತುಂಬ ಅಂದರೆ ತುಂಬ ಇಷ್ಟ.
ಮನೇಲಿ ಎಲ್ಲರಿಗೂ
ನೋಡಿ ಇದೆಲ್ಲ ವಾಂಗಿಬಾತ್ ಪೌಡರ್. ನಾನು ಇದನ್ನೆಲ್ಲ ಫ್ರೀ ಇದ್ದಾಗ ಮಾಡ್ಕೊಳ್ಳೋದಷ್ಟೇ, ನನಗೆ ತುಂಬ ಕೆಲಸ ಇರುತ್ತೆ ಅಂತ ನಾನೇನು ಪೌಡರ್ಗಳು ಮಾಡ್ಕೊಳ್ಳಲ್ಲ. ಜಾಸ್ತಿ ಕ್ವಾಂಟಿಟಿ ಬೇಕು ಅಂತ ಅಂದಾಗ ಮಾತ್ರ ಮಾಡ್ಕೊಳ್ತೀನಿ. ಬಟ್ಟು ಈ ಮಕ್ಕಳಿಗೆ ಬೇಗ ಸ್ಕೂಲಿಗೆಲ್ಲ ರೆಡಿ ಮಾಡ್ಬೇಕು, ಅದನ್ನೆಲ್ಲ ಮಿಲ್ ಮಾಡಿಸ್ಕೊಂಡು ಮಾಡಿಕೊಳ್ಳೋವಷ್ಟು ಪೇಷನ್ಸ್ ಎಲ್ಲ ಇಲ್ಲ. ಹಾಗಾಗಿ ನಾನು MTRದೇನೆ ಬಳಸೋದು. ಅವತ್ತು ನಾನು ವಾಂಗಿಬಾತ್ ಗೊಜ್ಜು ನಿಮ್ಮ ಈ ವಿಡಿಯೋದಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು MTRದೇ ಮಾಡಿರೋದು ವಾಂಗಿಬಾತು. ನೋಡಿ ಪುಳಿಯೋಗರೆ ಅಂತೂ ನನ್ನ ಮಕ್ಕಳಿಗೆ ಪ್ರಾಣ. ಪುಳಿಯೋಗರೆ ಮಾಡ್ತಾ ಇರ್ತೀನಿ. ನೋಡಿ ನಾನು ಫೇಸ್ ಜೆಲ್ ಇದೇ ನಾನು ಯೂಸ್ ಮಾಡೋದು, ಹಿಮಾಲಯ. ನಾನು ಫೇಸೇ ನೀಟಾಗಿ ತೋರಿಸಿಲ್ಲ, ಇನ್ನೂ ತೋರಿಸ್ತೀನಿ ಯಾವಾಗಾದರೂ. ನಾನು ಇದು ಬಿಟ್ಟರೆ ಬೇರೆ ಏನೂ ಹಚ್ಚಲ್ಲ ಮುಖಕ್ಕೆ, ಫೇಸ್ ವಾಶ್ ಹಚ್ತೀನಿ.
ಆಲೂಗಡ್ಡೆ.
ನಾನು ಯಾವಾಗಲೂ ಬೆಳಗ್ಗೆ ಸಂಜೆ ನಾನು ಯಾವಾಗ ಮುಖ ತೊಳೆದ್ರೂ ನನಗೆ ಅಲೋವೆರಾ ಜೆಲ್ ಒಂದೇ ನನಗೆ ರೂಢಿ ಆಗಿಬಿಟ್ಟಿದೆ. ನಾನು ಬೇರೆ ಏನೂ ಹಚ್ಚಲ್ಲ. ನನ್ನ ಫೇವ್ರೇಟ್ ಇದು. ತುಂಬ ಅಂದರೆ ತುಂಬ ಕೂಲಾಗಿರುತ್ತೆ. ಮುಖ ಹಚ್ಚಿದ ತಕ್ಷಣ ಸಿಕ್ಕಾಪಟ್ಟೆ ಒಂದು ಮಸಾಜ್ ಕೊಟ್ಬಿಟ್ರೆ ಸಿಕ್ಕಾಪಟ್ಟೆ ಎಷ್ಟೇ ಇದ್ದಿದ್ರೂ ಕೂಲ್ ಅನಿಸುತ್ತೆ.
ಮಾಡೇ ಮತ್ತೆ.
ನೋಡಿ ಇದು ನಾನು ಸಬೀನಾ, ಮಾಮೂಲಿ ಶಶಿ ಸಬೀನಾ ಯೂಸ್ ಮಾಡ್ತೀನಿ ಪಾತ್ರೆಗಳೆಲ್ಲ ತೊಳೆಯಲಿಕ್ಕೆ. ಅದರೊಳಗಡೆ ಇದನ್ನು ಸ್ವಲ್ಪ ಜೆಲ್ ಹಾಕ್ಕೊಳ್ತೀನಿ, ತುಂಬಾ ಚೆನ್ನಾಗಿ ಕ್ಲೀನ್ ಆಗ್ತಾವೆ ಪಾತ್ರೆಗಳೆಲ್ಲ.
ನೋಡಿ, ನಾನು ಅದು ಮುದ್ದೆ ಬೆಲ್ಲ, ಮುದ್ದೆ ಬೆಲ್ಲ ಕೂಡ ನಾನು ಇದು ಬಾಡಿ ಲೋಷನ್ನು ಮಕ್ಳಿಗೆ ಬೇಕಲ್ಲ, ಸ್ಕೂಲ್ಗೆಲ್ಲ ಹೋಗ್ತಿರ್ತಾರೆ, ದೊಡ್ಡ ತರಬೇಕು ಅಂತ ಅಂದ್ಕೊಂಡೆ.
ಅದೆಲ್ಲ
ಬಟ್ಟು ಏನಾಗುತ್ತೆ, ದೊಡ್ಡದು ಅಂದರೆ ಸಖತ್ತು ಜವಾಬ್ದಾರಿ ಇಲ್ದಂಗೆ ಇಬ್ಬರು ಏನು ಮಾಡ್ತಾರೆ, ಕಿತ್ಲಾಡ್ಕೊಂಡು ಕಿತ್ಲಾಡ್ಕೊಂಡು ಜಾಸ್ತಿ ಇಸುಕ್ಬಿಟ್ಟು ಎಲ್ಲ ಹಾಳು ಮಾಡಿಬಿಡ್ತಾರೆ ಇಬ್ಬರೂ.
ಅದೆಲ್ಲ ಜಾಸ್ತಿ ಹಚ್ಕೊಳ್ಳಲ್ಲ.
ಅದಕ್ಕೆ ಚಿಕ್ಕದಾದರೆ ಅದು ಖಾಲಿ ಆದಮೇಲೆ ಮತ್ತೆ ಇನ್ನೊಂದು ತಂದು ಕೊಟ್ಟರೆ ಆಯಿತು ಅಂತ ಚಿಕ್ಕದೇ ತಗೊಂಬಂದಿದ್ದೀನಿ. ಮುಂಚೆ ಒಂದು ತಂದಿದ್ದೆ, ಅದು ಇನ್ನೂ ಸ್ವಲ್ಪ ಇದಂತೆ ಇದೆ ಅಂತ ಅಂದ್ಲು ನನ್ನ ಮಗಳು. ಆದರೆ ಇರಲಿ, ಮತ್ತೆ ಇನ್ನೇನು ಹೋಗೋದು ಅಂತ ಅದೊಂದು ತಂದಿದ್ದೀನಿ. ನೋಡಿ ನೋಡಿ, ನಮ್ಮ ಖುಷಿ ಎಲ್ಲ ಜೋಡಿಸ್ತಾ ಇದ್ದಾಳೆ. ಹಾಂ, ಇವಳು ಇದನ್ನು ತೋರಿಸ್ಬೇಕಂತೆ, ಇದನ್ನು ತೋರಿಸು ಮಮ್ಮಿ ಅಂತ ಹೇಳ್ತಾಳೆ. ನೋಡಿ, ನನ್ನ ಶಾಪಿಂಗ್ ಅಂದರೆ ದಿನಸಿ ಸಾಮಾನು ಶಾಪಿಂಗ್ ಈ ರೀತಿ ಇತ್ತು ನೋಡಿ. ಇದು ಇವಳ್ದು, ದೊಡ್ಡೋಳ್ದು, ಅದೆಲ್ಲ ಚಿಕ್ಕೋಳ್ದು, ಆ ಕಡೆದೆಲ್ಲ ಚಿಕ್ಕೋಳ್ದು, ಇದೆಲ್ಲ ದೊಡ್ಡೋಳ್ದು.
ನಾನು ಮ್ಯಾಗಿ ಮತ್ತು ಕಾರ್ನ್.
ಇವಳು ಪ್ರಿಪ್ರೇಷನ್ ಮಾಡೋದು ಇದೆಲ್ಲ, ಸ್ವೀಟ್ ಕಾರ್ನು, ಮ್ಯಾಗಿ ಈ ಥರದ್ದೆಲ್ಲ ಇವಳಿಗೆ. ಅವಳೆಲ್ಲ ಫುಲ್ಲು ಚಾಕ್ಲೇಟು, ಕುರ್ಕುರೆ, ಚಿಪ್ಸು ಈ ಥರದವಳು.
ನಂದು ಚಾಕ್ಲೇಟ್ ಐತಿ.
ಏನೋ ಅವ್ರವ್ರ ಖುಷಿ ಅಲ್ವಾ, ಮಕ್ಕಳಿಗೆ ಅದೇನೋ ಒಂಥರ ಖುಷಿ, ಸಂಭ್ರಮ. ಹೇಗಿತ್ತು ವಿಡಿಯೋ? ನಮ್ಮ ಸೂಪರ್ ಮಾರ್ಕೆಟ್ ಹೇಗಿತ್ತು, ನಮ್ಮ ಶಾಪಿಂಗ್ ಹೇಗಿತ್ತು ಕಮೆಂಟ್ ಮಾಡಿ. Thank you so much ಎಲ್ರಿಗೂ. ಯಾರಾದರೂ ಹೊಸಬ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಆಗಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಷನ್ ಮಾಡಿ. ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. Thank you so much, thank you for watching. Next ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.